ಇಂದಿನ ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಹಕಾರ ರತ್ನ ಡಾಕ್ಟರ್ ಎಮ್ ಎನ್ ರಾಜೇಂದ್ರ ಕುಮಾರ್ ಅವರೇ, ಜ್ಯೋತಿ ಪ್ರಜ್ವಲನೆ ಮಾಡಿದಂಥ ನಮ್ಮ ಹೆಮ್ಮೆಯ ಶಾಸಕರಾಗಿರುವಂಥ ಶ್ರೀ ವಿ ಸುನೀಲ್ ಕುಮಾರ್ ಅವರೇ, ಮುಖ್ಯ ಅತಿಥಿಗಳಾಗಿರುವಂಥ ಸಹಕಾರ ರತ್ನ ಜಯಕರ್ ಶೆಟ್ಟಿ ಇಂದ್ರಾಳಿಯವರೇ, ಡಾಕ್ಟರ್ ಗಣನಾಥ್ ಶೆಟ್ಟಿಯವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದಂಥ ಕಮಿಟಿಯ ಅಧ್ಯಕ್ಷರಾಗಿರುವಂಥ ಸಿರಿಯಣ್ಣ ಶೆಟ್ಟರೆ, ಕಾರ್ಯದರ್ಶಿ ಹರೀಶ್ ನಾಯಕ್ರವರೇ, ಸಂತೋಷ್ ರಾವ್ರವರೇ, ಇವತ್ತು ಒಂದು ಕೇಂದ್ರ ಬಿಂದುಗಳಾಗಿ ಇಬ್ಬರು ದೊಡ್ಡ ಸಾಧಕರನ್ನು ಸನ್ಮಾನ ಮಾಡುವಂಥ ಭಾಳ ಸುಂದರ ಸಮಾರಂಭದಲ್ಲಿ ಸಾಧಕರಾದ ಭಾಸ್ಕರ್ ಕೋಟ್ಯಾನ್ರವರೇ, ಮಾನ್ಯ ಕಡಾರಿ ರವೀಂದ್ರ ಪ್ರಭುರವರೇ ಮತ್ತು ಅವರ ಕುಟುಂಬಸ್ಥರೇ, ಕಡಾರಿ ರವೀಂದ್ರ ಪ್ರಭು ಅವರ ಮಾತೃಶ್ರೀ ಅವರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಗಣ್ಯರೇ ಮತ್ತು ಈ ಕಾರ್ಯಕ್ರಮದೊಟ್ಟಿಗೆ ಮನಸ್ಸನ್ನು ಜೋಡಿಸಿಕೊಂಡಂಥ ಎಲ್ಲ ಸಹೃದಯರೇ, ಇದೊಂದು ಭಾಳ ಕಷ್ಟದ ಕೆಲಸ ನಮ್ಗೆ ಕೊಟ್ಬಿಟ್ರು. ನಾನು ಇನ್ವಿಟೇಷನ್ನ ದಿವಸವೇ ನಮಗೊಂದು ಅಭಿನಂದನಾ ನುಡಿ ಹೇಳಲಿಕ್ಕಿದೆ ಅಂತ ಗೊತ್ತಾದ್ದು. ಬಹುಶಃ ಶ್ರೀರಣ್ಯ ಶೆಟ್ಟರು ಭಾಳ ಅಧಿಕಾರಯುತವಾಗಿ ನಮ್ಮನ್ನು ಅಲ್ಲಿ ಕೂತ್ಕೊಳಿಸಿದ್ರು. ನಂದು ಮತ್ತು ಗಣನಾಥ ಶೆಟ್ಟಿಯವರ ಸಮಸ್ಯೆ ಒಂದೇ, ಏನಂತ ಹೇಳಿದರೆ ಇಬ್ಬರು ದೊಡ್ಡ ಸಾಧಕರು, ಇವರದ್ದು ಹೇಳುವಾಗ ಅವರಿಗೆ ಕಡಿಮೆ ಆಯ್ತಾ, ಅವ್ರದ್ದು ಹೇಳುವಾಗ ಇವರಿಗೆ ಕಡಿಮೆ ಆಯ್ತಾ ಅನ್ನುವಂಥ ಸಮಸ್ಯೆ ನಮಗೆ. ಅಭಿನಂದನಾ ನುಡಿಗಳು ಬೇಕಾಗಿಲ್ಲ. ಯಾಕಂತ ಹೇಳಿದರೆ doctor M N Rajendra Kumar ಒಂದು ಇಪ್ಪತ್ತೈದು ಪ್ರಶಸ್ತಿ ಹೇಳಿದರು, ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದರೆ ಒಂದು ನೂರಕ್ಕೆ ತೊಂಬತ್ತು ಭಾಗ ಕಾರ್ಯಕ್ರಮ ಅಭಿನಂದನೆ ಮುಗ್ದಿದೆ ಅಂತ ನಾನು ತಿಳ್ಕೊಳ್ತೇನೆ. ಕೆಲವೊಮ್ಮೆ ನಮಗೆ ಭಾಳ ವಿಶೇಷ ಅಂತ ಅನ್ನಿಸೋದು, ಅಭಿಮಾನದಿಂದ ಮಾತಾಡೋದು, ನಾವು ಹೊಗಳುವುದಲ್ಲ ಇದು. ನಮ್ಮೂರಿನವರು ಸಾಧನೆ ಮಾಡಿದರೆ ಎಷ್ಟು ಖುಷಿ ಆಗುತ್ತೆ ಅಂತ. ಉದಾಹರಣೆಗೆ ಶಗುನ್ ಎಸ್ ವರ್ಮ ಅಂತ ಹದಿನೈದು ವರ್ಷದ ಒಳಗಿನ ಕ್ರೈಸ್ಟ್ ಕಿಂಗಿನ ಹುಡುಗಿಯೊಬ್ಬಳು ಭಾರತ ದೇಶದ ವಾಲಿಬಾಲ್ ತಂಡದ ನಾಯಕಿಯಾಗಿ, ನಮ್ಮ ದೇಶದ ತಂಡದ ನಾಯಕಿಯಾಗಿ ಹೊರಹೊಮ್ಮತಾಳೆ. ಆಗ ನಮ್ಗೆ ಅನ್ನಿಸುವುದು, ಇವತ್ತಿನ ಪೇಪರ್ನಲ್ಲಿ ನೋಡ್ತೇನೆ, doctor M N Rajendra Kumar ಒಂದು ಲಕ್ಷ ರೂಪಾಯಿಯ ಒಂದು ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡ್ತಾರೆ ಅಂತಾದರೆ ಸಹಕಾರಿ ಕ್ಷೇತ್ರ ಬಹುಶಃ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೂ ಬಹಳ ದೊಡ್ಡ ಒತ್ತು ಕೊಡ್ತದೆ ಅನ್ನೋದ್ರಿಂದ ಬಹುಶಃ ನಮ್ಮನ್ನು ಅಭಿನಂದನಾ ನುಡಿಗೆ ಆಹ್ವಾನಿಸಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಹೆಚ್ಚು ಸಮಯ ನಾನು ತೆಕ್ಕೊಳ್ಳೋದಿಲ್ಲ. ಅಭಿನಂದನಾ ಪತ್ರದಲ್ಲಿ ಅಭಿನಂದನಾ ಪತ್ರದಲ್ಲಿ ಆಯ್ತು, ಮಾನ್ಯ ಉದಯ್ ಕುಮಾರ್ ಶೆಟ್ಟರು ಕೂಡ ನಮ್ಮೊಟ್ಟಿಗೆ ಜಾಯಿನ್ ಆಗಿದ್ದಾರೆ. ಉದಯ್ ಕುಮಾರ್ ಶೆಟ್ಟರೆ, ಅಭಿನಂದನಾ ಪತ್ರದಲ್ಲಿ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ಇದೆ, ನೋಡಿದ್ದೇನೆ. ಪುನಃ ಅದೇ ವಿಷಯಗಳನ್ನು ನಾನು ಹೇಳೋದಿಲ್ಲ, ಯಾಕಂತೇಳಿದರೆ ಅದು ಚರ್ವಿತ ಚರ್ವಣ ಆಗೋದು ಬೇಡ. ಆದರೆ ಒಂದು ಮಾತು ಹೇಳ್ತೇನೆ, ನೀವು ಸಂಘಟಕರು ಭಾಸ್ಕರ್ ಕೋಟ್ಯಾನ್ ಮತ್ತು ರವೀಂದ್ರ ಪ್ರಭು ಅವರಿಗೆ ಮಾಡಿದಂಥ ಅಭಿನಂದನಾ ಪತ್ರದಲ್ಲಿ ಬಹುಶಃ ನನಗನ್ನಿಸುವುದು ಒಂದು ಸಿಂಧುವಿನ ಬಿಂದುವಷ್ಟನ್ನು ಮಾತ್ರ ನಿಮಗೆ ಕೊಡಲಿಕ್ಕಾಗಿದೆ. ನಿಮಗೆ ಆ ಅಭಿನಂದನಾ ಪತ್ರದಲ್ಲಿ ಅವರ ಪೂರ್ತಿ ಚಿತ್ರಣವನ್ನು ನಿಮಗೆ ಕೊಡಲಿಕ್ಕಾಗಲಿಲ್ಲ ಅನ್ನೋದನ್ನು ನಾನು ಬಹಳ ಕಡಾಖಂಡಿತವಾಗಿ ಹೇಳ್ತೇನೆ. ನಿಮಗೆ ಅದನ್ನು ಹೇಳುವುದರ ಜೊತೆಗೆ ನನ್ನಿಂದಲೂ ಆ ಕೆಲಸ ಮಾಡಲಿಕ್ಕಾಗೋದಿಲ್ಲ ಅನ್ನೋದನ್ನು ಬಹಳ ವಿನೀತ ಭಾವದಿಂದ ನಾನು ಒಪ್ಪಿಕೊಳ್ತಾ ಇದ್ದೇನೆ. ನಮಗೆ ವಿಶೇಷ ಅಂತ ಅನ್ನಿಸುವುದು, ಈಗ ಮೂಡುಬಿದ್ರೆ ಅಂದ ತಕ್ಷಣ ಒಂದು ಹೆಸರು ನೆನಪಾಗುತ್ತೆ, ಆಳ್ವ. ಆಳ್ವರು ಅಂತ ಹೇಳಿದ ತಕ್ಷಣ ಮೂಡುಬಿದ್ರೆ ಅಂತ ನೆನಪಾಗುತ್ತೆ. ಸಹಕಾರಿ ಕ್ಷೇತ್ರ ಅಂತ ಹೇಳಿದ ತಕ್ಷಣ ಯಾರಿಗೂ ಕೂಡ ನೆಕ್ಸ್ಟ್ ನೆನಪಾಗೋದು ಸಡನ್ ಹೆಸರು ಏನು ಅಂತ ಹೇಳಿದರೆ M N Rajendra Kumar. M N Rajendra Kumar ಅಂತ ಹೇಳಿದರೆ ಸಹಕಾರಿ ಕ್ಷೇತ್ರದ ಬಹಳ ದಿಗ್ಗಜ, ಅನಭಿಷಿಕ್ತ ದೊರೆ ಅಂತ ನೆನಪಾಗುತ್ತೆ. ಅದೇ ರೀತಿಯಲ್ಲಿ ನಾನು ಹೇಳೋದು, ಈಗ ಸ ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಬಂದರೆ ಅದು ಮೊದಲೊಂದು ಇಲಾಖೆ ಎಂತ ಇಲ್ವ ಅಂತ ಗೊತ್ತಿರಲಿಲ್ಲ ನಮಗೆ. ಇವತ್ತು ಸುನಿಲ್ ಕುಮಾರ್ ನೆನಪಾಗುತ್ತೆ. ಸುನಿಲ್ ಕುಮಾರ್ ಅಂದರೆ ಕನ್ನಡ ಸಂಸ್ಕೃತಿ ಇಲಾಖೆಯ ಮಿನಿಸ್ಟರ್ ಆಗಿ ಮಾಡಿದಂಥ ಕೆಲಸಗಳು ನೆನಪಾಗುತ್ತೆ. ಅಂದರೆ ನಾನು ಏನನ್ನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದರೆ, ಕೆಲವೊಮ್ಮೆ ಒಂದು ಊರನ್ನು ಒಬ್ಬರ ಹೆಸರಿನೊಟ್ಟಿಗೆ ಜೋಡಿಸ್ಕೊಳ್ತಾರೆ, ಒಂದು ಕ್ಷೇತ್ರವನ್ನು ಒಬ್ಬರ ಹೆಸರಿನೊಟ್ಟಿಗೆ ಜೋಡಿಸುವಷ್ಟು ಬೆಳೀತಾರೆ. ಆದರೆ ಬೆಳೆಯುವ ಆ ಕೆಲಸ ಸಾಧಾರಣ ಅಲ್ಲ. ನಮಗೇನು ಕಾಣ್ತದೆ ಅಂತ ಹೇಳಿದರೆ ಹೊರಗಿನ ಟೀಕೆ ಟಿಪ್ಪಣಿ ಮಾತ್ರ ನಮಗೆ ಅನ್ನಿಸ್ತದೆ. ಒಬ್ಬ ರಾಮ್ ರಾಜೇಂದ್ರ ಕುಮಾರ್ ಆ ಎತ್ತರಕ್ಕೆ ಬೆಳೀಬೇಕಾದ್ರೆ ಎಷ್ಟು ಅದರ ಹಿಂದಿನ ಪರಿಶ್ರಮ ಇರ್ಬೋದು, ಎಷ್ಟು ಕೆಲಸಗಳಿರ್ಬೋದು. ಇವತ್ತು ಭಾಸ್ಕರ್ ಎಸ್ ಕೋಟ್ಯಾನ್ ಬಗ್ಗೆ ನಾನು ಒಂದೆರಡು ಮಾತು ಹೇಳ್ತೇನೆ, ಯಾಕಂತಂದರೆ ಉಳಿದದ್ದನ್ನೆಲ್ಲ ಅಭಿನಂದನಾ ಪತ್ರದಲ್ಲಿದೆ. ನಾನು ಭಾಸ್ಕರ್ ಎಸ್ ಕೋಟ್ಯಾನನ್ನು ತುಂಬ ಸಮಯದಿಂದ ನೋಡ್ತೇನೆ. ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ನೋಡಿದಾಗ ಅವರನ್ನು ಬಹಳ ಒಂದು ಪ್ರೀತಿಯ ಭಾವ, ಆ ನಗುಮುಖ, ಅವರನ್ನು ನೋಡುವಾಗ ತುಂಬ ಖುಷಿಯಾಗೋದುಂಟು ನನಗೆ. ಧಾರ್ಮಿಕ ಕ್ಷೇತ್ರ, ಶಿಕ್ಷಣಿಕ ಕ್ಷೇತ್ರ, ಸಹಕಾರ ಕ್ಷೇತ್ರ, ಯಾವ ಕ್ಷೇತ್ರದಲ್ಲಿ ಅವರು ಇಲ್ಲ ಹೇಳಿ. ಅದ್ರ ಜೊತೆಯಲ್ಲಿ ನಾನು ಹೇಳೋದು, ಅವರಿಗೆ ಸಹಕಾರಿ ರತ್ನ ನನಗೆ ಅನಿಸೋದು ಸಣ್ಣದು. ಯಾಕಂದರೆ ಐವತ್ತೊಂದು ವರ್ಷದಲ್ಲಿ ಕಂಬಳ ಕ್ಷೇತ್ರದಲ್ಲಿ ವಿವಿಧ ಭಾಗಗಳಲ್ಲಿ ನಾಲ್ನೂರ ಇಪ್ಪತ್ತೇಳು ರತ್ನ ಸಿಕ್ಕಿದೆ ಅವರಿಗೆ. ಅದರ ಮೇಲೆ ಪುನಃ ಬೇರೆಯವರು ರತ್ನ ಅಂತ ಅವರನ್ನು ಹೇಳಬೇಕಾಗಿಲ್ಲ ಅಂತ ನನಗೆ ಅನ್ನಿಸುವುದು. ಮತ್ತು ಸಹಕಾರ ಅನ್ನುವುದದು ಹುಟ್ಟಿದಂದಿನಿಂದ ಆ ಕಷ್ಟದ ದಿನಗಳೊಟ್ಟಿಗೆ ಬೆಳೆದು ಆ ಮಕ್ಕಳಿಗೆ ಹೆಂಡತಿಗೆ ಬೇಕಾದಷ್ಟು ಸಮಯ ಕೊಡದೆ, ಸಾಧಕರೆಲ್ಲ ಹಾಗೆ ಹೆಂಡತಿ ಮಕ್ಕಳಿಗೆಲ್ಲ ಹೆಚ್ಚು ಸಮಯ ಕೊಡಲಿಕ್ಕಾಗೋದಿಲ್ಲ. ಈ ಸಾಧಕರದ್ದು ಹೇಳೋದು ಮಾತ್ರ, ಹೊಗಳ್ತಾರೆ ಎಲ್ಲರೂ ಹೌದು. ಮನೆಗೆ ಹೋದರೆ ಮನೆಯಲ್ಲೊಂದು ಬೈಗಳ ಇರ್ತದೆ. ಯಾಕಂತಂದರೆ ಎಲ್ಲ ಸಾಮಾನ್ಯರಿಗೆ ಒಂದು ಸುಖ ಸಿಗುವಷ್ಟು ನಮ್ಮ ಮನೆಯಲ್ಲಿರುವವರಿಗೆ, ಅದು ಸುನಿಲ್ ಕುಮಾರ್ ಇರಲಿ, ರಾಜೇಂದ್ರ ಕುಮಾರ್ ಇರಲಿ, ಅವರು ನನಗೆ ಬೇಸರ ಮಾಡಿದರೂ ಪರವಾಗಿಲ್ಲ, ಯಾರು ಸಾರ್ವಜನಿಕ ಬದುಕಿನಲ್ಲಿದ್ದಾರೆ ಅವರೆಲ್ಲ ಸ್ವಂತಕ್ಕೆ ಭಾಳ ಕಷ್ಟ. ಆದ್ದರಿಂದ ಭಾಸ್ಕರ್ ಕೋಟ್ಯಾನ್ ಅವರಿಗೆ ಇವತ್ತು ಸಂಜೆ ಕೂಡ ಒಂದು ದೊಡ್ಡ ಸನ್ಮಾನ ಇದೆ ಅಂತ ಕೇಳಿದ್ದೇನೆ. ಭಾಸ್ಕರ್ ಕೋಟ್ಯಾನ್ರವರು ಆಲ್ರೆಡಿ ಒಂದು ರತ್ನ ಆಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಸಿಕ್ಕಿದ ಒಂದು ಪ್ರಶಸ್ತಿಯನ್ನು ಅವರು ಸಂತೋಷ ಪಡುವುದಕ್ಕಿಂತಲೂ ಅವರ ಕುಟುಂಬ ಮತ್ತು ನಾವೆಲ್ಲ ಸೇರಿಕೊಂಡು ಸಂತೋಷ ಪಡ್ತಾ ಇದ್ದೇವೆ. ಇದು ನಾವು ಅವರಿಗೆ ಕೊಡುವಂಥ ಬಹಳ ದೊಡ್ಡ ಅಭಿನಂದನೆ ಅಂತ ನಾನು ಹೇಳ್ತೇನೆ. ಬೇರೆಯವರಿಗೆ ಖುಷಿ ಸಿಕ್ಕಿದಾಗ ನಾವು ಅದನ್ನು ಅನುಭವಿಸ್ತೇವೆ ನೋಡಿ, ಅದು ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನು ಹೇಳ್ತದೆ. ನಮಗೆ ಸಿಕ್ಕಿದ ಅನುಭವ ಆಗುತ್ತೆ, ಭಾಸ್ಕರ್ ಎಸ್ ಕೋಟ್ಯಾನಿಗೆ ಸಿಕ್ಕಿದ್ದು ನಮಗೆ ಸಿಕ್ಕಿದ ಅನುಭವ ಆಗುತ್ತೆ. ಆದ್ದರಿಂದ ಇವತ್ತು ಅವರ ಮನೆಯವರು, ಅವರ ಮಕ್ಕಳು ಈ ಸಂತೋಷವನ್ನು ಹೊಂದಿದ್ದೀರಿ ನೀವು. ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವರನ್ನು ನಾನು ಅಭಿನಂದಿಸ್ತೇನೆ. ಸಿರಿಯಣ್ಣ ಶೆಟ್ಟಿ ಮತ್ತು ಟೀಮ್ ಅವರು ಈ ಅವರು ಕೂಡ ಅಭಿನಂದನೆಗೆ ಅರ್ಹರು. ಯಾಕಂತೇಳಿದ್ರೆ ಇಂಥ ಸಹಕಾರ ರತ್ನಗಳನ್ನು ಗುರುತಿಸುವಂಥ ಮನಸ್ಸಿರುವ ಒಂದು ಸುಂದರ ಮನಸ್ಸುಗಳಿಗೆಲ್ಲ ಅಭಿನಂದನೆ ಹೇಳಿಕೊಂಡು, ಭಾಸ್ಕರ್ ಎಸ್ ಕೋಟ್ಯಾನವರೇ, ನಿಮ್ಮ ಬದುಕು ತುಂಬ ಸುಂದರ ಆಗಲಿ. ನಿಮ್ಮದು ಎಲ್ಲ ಹಾರೈಕೆ ಇದೆ. ಎಮ್ ಎನ್ ರಾಜೇಂದ್ರ ಕುಮಾರ್, ಸುನಿಲ್ ಕುಮಾರ್, ನಾವೆಲ್ಲರದು ಉದಯ ಇದ್ದಾರೆ, ಎಲ್ಲ ವೇದಿಕೆಯ ಮೇಲೆ ಇದ್ದಾರೆ, ಎಲ್ಲರ ಹಾರೈಕೆ ನಿಮ್ಮ ಮೇಲೆ ಇದೆ. ನಿಮ್ಮ ಬದುಕು ಇನ್ನೂ ಮುಂದುವರಿಯಲಿ. ನಾವೆಲ್ಲ ಪ್ರೀತಿಯಿಂದ ನಿಮಗೆ ಸನ್ಮಾನ ಮಾಡೋದಕ್ಕಿಂತಲೂ ಜಾಸ್ತಿ ನಿಮಗೊಂದು ನಮಗೆ ಹಾರೈಕೆಯನ್ನು ಕೊಡ್ತಾ ಇದ್ದೇವೆ. ನೀವು ನಿಜವಾದ ಅರ್ಥದಲ್ಲಿ ಸಹಕಾರ ರತ್ನ ಆಗಿದ್ದೀರಿ ಅಂತ ಹೇಳಿಕೊಂಡು ಸಹಕಾರ ರತ್ನ ಭಾಸ್ಕರ್ ಎಸ್ ಕೋಟ್ಯಾನಿಗೆ ತಮ್ಮೆಲ್ಲರ ಪರವಾಗಿ ನನ್ನ ಈ ಅಭಿನಂದನೆಯ ನುಡಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾನ್ಯ ರವೀಂದ್ರ ಪ್ರಭು ಕಡಾರಿಯವರು ಇವತ್ತಲ್ಲ ನನಗೆ ಪರಿಚಯ, ಅವರ ಮೂರು ಮಕ್ಕಳು ಕೂಡ ನನ್ನ ವಿದ್ಯಾರ್ಥಿಗಳು. ಒಂದು ಅವಳಿ ಜವಳಿ, ಗಣಿತಶಾಸ್ತ್ರದಲ್ಲಿ ಪಿ ಯು ಸಿಯಲ್ಲಿ ಇಬ್ಬರು ನನ್ನ ಜೊತೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತಗೊಂಡಂಥ ವಿದ್ಯಾರ್ಥಿಯರು. ಅದಕ್ಕಿಂತಲೂ ದೊಡ್ಡದಾಗಿ ಹೇಳೋದಿದ್ರೆ ಜೀವನ ಸಂಸ್ಕಾರ ಮೌಲ್ಯಗಳಲ್ಲಿಯೂ ಕೂಡ ಆ ಮಕ್ಕಳು ನೂರಕ್ಕೆ ನೂರು, ನೂರಕ್ಕೆ ನೂರು. ನಮಗೆ ಭಾಳ ಖುಷಿಯಾಗೋದು ರವೀಂದ್ರ ಪ್ರಭು ಅವರದ್ದು. ಯಾಕೆ ಅಂತ ಹೇಳಿದರೆ ಅವರು ಆಗ ಹೇಗಿದ್ದರು ಹಾಗೇ ಇದ್ದಾರೆ ಇವತ್ತು. ಎಪ್ಪತ್ತು ಲಕ್ಷದಿಂದ ಪ್ರಾರಂಭ ಆದಂಥ ಒಂದು ದುಡಿಮೆಯ ಆ ರಾಜಾಪುರ ಸಾರಸ್ವತ ಬ್ಯಾಂಕ್ ಇವತ್ತು ಇನ್ನೂರ ಎಪ್ಪತ್ತೈದು ಕೋಟಿಗಳ ವ್ಯವಹಾರ ಮಾಡ್ತದೆ ಅನ್ನೋದು ಆ ಬ್ಯಾಂಕನ್ನು ಬೆಳೆಸುವುದು ಮಾತ್ರ ಅಲ್ಲ, ಅದು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಮಾಡಿದಂಥ ಸಮಾಜ ಸೇವೆ. ಮಾನ್ಯ ಸುನಿಲ್ ಕುಮಾರ್ ಅವರಿಗೆ ಗೊತ್ತಿದೆ ಎಷ್ಟು ಸ್ಕಾಲರ್ಶಿಪ್ಗಳು, ಶಾಲಾ ಬ್ಯಾಗುಗಳು, ಆರೋಗ್ಯ ಆ ಬೆಳೆಸಿದ್ದು. ನಾನು ಹೇಳೋದು ಇದು ನನ್ನ ಮಾತಲ್ಲ, ನನ್ನ ಹೃದಯದ ಮಾತಲ್ಲ, ಇದು ನನ್ನ ಪ್ರಕಾರ ಸಾ ರಾಜಾಪುರ ಸಾರಸ್ವತ ಬ್ಯಾಂಕಿನೊಟ್ಟಿಗೆ ಯಾರಿಗೆಲ್ಲ ಒಂದು ಗೊತ್ತಿದೆಯಾ ಅವರೆಲ್ಲರ ಮಾತು ಇದು. ನನ್ನ ಹತ್ರ ಅವ್ರು ಹೇಳ್ತಾರೆ, ಹೀಗೆ ಹೇಗೆ ಬೆಳೆಯಿತು ಅಂತ ನನಗೆ ಗೊತ್ತಿಲ್ಲ ಸುಧಾಕರ್ ಸರ್ ಅಂತ ಹೇಳ್ತಾರೆ. ನಾನು ಹೇಳಿದೆ, ಒಂದು ಹಿರಿಯರ ಮಾತಿದೆ, ಎಲ್ಲಿ ಸಂಕಲ್ಪ ಶುದ್ಧ ಉಂಟ ಅಲ್ಲಿ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತ. ಆ ರವೀಂದ್ರ ಕಡಾರಿಯವರ ಸಂಕಲ್ಪ ಇಷ್ಟು ಶುದ್ಧ ಇದೆ ಅಂತ ಹೇಳಿದರೆ, ಆದ್ದರಿಂದ ಬಹುಶಃ ಒಂದು ಯಾವುದೇ ಸಂಭಾವನೆ ತಗೊಳ್ಳದೆ ಅವರು ಆ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಬಹುಶಃ ನನ್ನ ಜೊತೆ ನೀವೆಲ್ಲ ಜೊತೆಗೂಡ್ತೀರಿ. ಇವತ್ತು ಅವರ ಮಕ್ಕಳೆಲ್ಲ ಒಬ್ಬ ಅಮೇರಿಕದಲ್ಲಿ, ಬೆಂಗಳೂರಿನಲ್ಲಿ ಎಲ್ಲ ಇದ್ದಾರೆ. ಯಾಕಂತ ಹೇಳಿದರೆ ಅವರ ಸಹೃದಯತೆ, ಅವರ ಸರಳತೆ. ನನಗಂತೂ ಕಡಾರಿ ರವೀಂದ್ರ ಪ್ರಭು ನನಗೆ ಪರಿಚಯ ಆದದ್ರಿಂದ ಇಲ್ಲಿಯವರೆಗೆ ಒಂದೇ ರೀತಿ ಇದ್ದಾರೆ. ಯಾವತ್ತೂ ಒಂದು ಆರಕ್ಕೆ ಏರಿ ಅಹಂಕಾರವನ್ನು ತೋರಿಸಿದವರಲ್ಲ, ಒಂದು ಅಜಾತ ಶತ್ರು ಅವರು. ಆದ್ದರಿಂದ ಅವರ ಬದುಕು ಕೂಡ ಸುಂದರ ಆಗಲಿ, ಅವರ ಮಕ್ಕಳು ಮತ್ತು ಇನ್ನಷ್ಟು ಅವರವರ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿ, ಅವರ ಬಗ್ಗೆ ನಾಲ್ಕು ಮಾತಾಡುವಂಥ ಒಂದು ಭಾಗ್ಯ ನಮಗೆ ಸಿಕ್ಕಿದೆ ಅಂತ ನಾನೊಬ್ಬ ಅವರ ಮಕ್ಕಳ ಶಿಕ್ಷಕನಾಗಿ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ಇವತ್ತು ಸಹಕಾರ ರತ್ನ ಅವರಿಗೆ ಸಿಕ್ಕಿದ್ದು ಕೂಡ ಅದು ನಮಗೆ ಸಿಕ್ಕಿದ ಹಾಗೆ, ಅವರ ಮಕ್ಕಳಿಗೆ ಸಿಕ್ಕಿದ ಹಾಗೆ. ಮತ್ತು ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ, ನನಗೆ ಗೊತ್ತಿಲ್ಲ, ಈ ಸಹಕಾರ ರತ್ನ ಸಿಕ್ಕಿರ್ಬೋದು, ಅವರು ಅದಕ್ಕಿಂತ ಎತ್ತರದಲ್ಲಿ ಇರ್ಬೋದು, ಆದರೆ ಅದನ್ನು ಗುರುತಿಸುವವರು ಮಾತ್ರ ಬಹಳ ದೊಡ್ಡವರು. ಬಹುಶಃ ಇದನ್ನು ಯಾರೋ ಗುರುತಿಸಿದ್ದಾರೆ, ನಂಗೆ ಗೊತ್ತಿಲ್ಲ. ಎಮ್ ಎನ್ ರಾಜೇಂದ್ರ ಕುಮಾರ್ ಆದಿಯಾಗಿ ಈ ಸಹಕಾರ ರತ್ನಕ್ಕೆ ಕರ್ನಾಟಕ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿ ಸಹಕಾರ ಕ್ಷೇತ್ರದಲ್ಲಿ ಯಾರೆಲ್ಲ ಶ್ರಮಪಟ್ಟು ಗುರುತಿಸಿ ಇವರಿಗೆ ಇದನ್ನು ಸಿಗುವ ಹಾಗೆ ಮಾಡಿದ್ರ ಅವರದೆಲ್ಲ ಕುಟುಂಬ ಒಳ್ಳೆಯದಾಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಅಂತ ನಾವು ಈ ವೇದಿಕೆಯಿಂದ ಅವರಿಗೂ ಕೂಡ ಒಂದು ಶುಭವನ್ನು ಹಾರೈಸ್ತೇವೆ. ಒಂದು ಪಾತ್ರೆಯಲ್ಲಿ ಅನ್ನ ಬೆಂದಿದ ಇಲ್ವಾ ಅಂತ ನೋಡಲಿಕ್ಕೆ ಎಲ್ಲ ಅನ್ನವನ್ನು ಒತ್ತಿ ನೋಡಬೇಕಾಗಿಲ್ಲ, ಒಂದನ್ನು ಒತ್ತಿ ನೋಡಿದರೆ ಗೊತ್ತಾಗುತ್ತೆ ಇಡೀ ಅನ್ನ ಬೆಂದಿದೆ ಅಂತ. ಆದ್ದರಿಂದ ನನ್ನ ಮಾತುಗಳು ಒಂದು ಅಗಳು ಮಾತ್ರ ಒತ್ತಿ ನಿಮ್ಮೆದುರಿಗೆ ಇಟ್ಟಿದ್ದೇನೆ. ಆ ಪಾತ್ರೆಯಲ್ಲಿ ಒಂದಷ್ಟು ಬೆಂದ ಅನ್ನ ಇದೆ, ಬಹುಶಃ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೇನೆ. ನಾನು ಹೇಳಿದ್ದು ಒಂದಗಳು, ನಾನು ಒತ್ತಿ ನೋಡಿದ್ದು ಒಂದು ಅನ್ನ ಬೆಂದಿದೆಯೋ ಇಲ್ವೋ ಅಂತ. ಆದ್ದರಿಂದ ಮುಂದಿನ ಎಲ್ಲ ಅಭಿನಂದನೆಯ ನುಡಿಗಳು ಒಂದು ಸಣ್ಣ ಮಟ್ಟದಲ್ಲಿ ಅಭಿನಂದನಾ ಪತ್ರ ಓದುವಾಗ ನಿಮಗೆ ಸಿಗುತ್ತೆ. ಎಲ್ಲರೂ ಕಿವಿಯನ್ನು ಆ ಕಡೆಗೆ ಕೊಟ್ಟು ಕೇಳಿಕೊಳ್ಳಿ. ಅದರಲ್ಲಿ ಯಾವ ವಾಕ್ಯವು ಉತ್ಪ್ರೇಕ್ಷೆಯಾಗಿಲ್ಲ, ಅತಿಶಯೋಕ್ತಿ ಆಗಿಲ್ಲ ಅಂತ ನಾನು ಹೇಳಿಕೊಂಡು ಆ ಇಬ್ಬರು ವ್ಯಕ್ತಿಗಳಿಗೆ, ಇಬ್ಬರು ಸಹಕಾರ ರತ್ನಗಳಿಗೆ ಮತ್ತು ಅವರ ಕುಟುಂಬಕರಿಗೆ ಎಲ್ಲರಿಗೆ, ಅವರ ಮನೆಯವರಿಗೆ ಎಲ್ಲರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಿಮಗೆಲ್ಲರಿಗೂ ಅಭಿನಂದನೆ ಹೇಳಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ. Thank you one and all.